ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಶ್ರೀ ಬಸವೇಶ್ವರ ಕೋಆಪರೇಟಿವ್ ಬ್ಯಾಂಕಿನ 60ನೇ ವರ್ಷದ ವಾರ್ಷಿಕೋತ್ಸವ ಮಹಾಸಭೆಯ ಸಮಾರಂಭ.
ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಶ್ರೀ ಬಸವೇಶ್ವರ ಕೋಆಪರೇಟಿವ್ ಬ್ಯಾಂಕಿನ 60ನೇ ವಾರ್ಷಿಕ ಮಹಾಸಭೆಯ ಸಮಾರಂಭವನ್ನು ಬ್ಯಾಂಕಿನ ಅಧ್ಯಕ್ಷ, ಉಪಾಧ್ಯಕ್ಷ, ಗಣ್ಯ ವ್ಯಕ್ತಿಗಳು ಸೇರಿಕೊಂಡು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಶ್ರೀ ಈರಣ್ಣ ಪಟ್ಟಣಶೆಟ್ಟಿ, ನಿರ್ದೇಶಕರು, ಸಹಕಾರಿ ಮಂಡಳಿ, ಇವರು ಈ ಬ್ಯಾಂಕಿನ ಶಾಖೆಗಳನ್ನು ವಿಸ್ತರಿಸುವ ಮೂಲಕ ಹೆಚ್ಚಿನ ಗ್ರಾಹಕ ಸ್ನೇಹಿಯಾಗಲಿ ಎಂದು ಅಭಿಪ್ರಾಯಪಟ್ಟರು. ಬ್ಯಾಂಕ್ ಗ್ರಾಹಕರ ಪ್ರೀತಿಗೆ ಪಾತ್ರವಾಗಿದೆ ಎಂದು ಸಂಘದ ಅಧ್ಯಕ್ಷ ಲೋಕನಾಥ್ ಅಗರ್ವಾಲ್ ಅವರು ಮಾತನಾಡಿ, ನಮ್ಮ ಬ್ಯಾಂಕ್ ಸಾಧಿಸಿದ ಪ್ರಗತಿಗೆ ತಮ್ಮೆಲ್ಲರ ಸಹಕಾರ ಕಾರಣವಾಗಿದೆ. ಪ್ರಸಕ್ತ ವರ್ಷ 111.11 ಲಕ್ಷ ದಾಖಲೆಯ ನಿವ್ವಳ ಲಾಭವನ್ನ ಹೊಂದಿರುತ್ತದೆ ಎಂದರು. ಉಪಾಧ್ಯಕ್ಷ ಬಿವೈ ಗೊಳಸಂಗಿ ಹಾಗೂ ಸಂಗನಗೌಡ ಚಿಕ್ಕೊಂಡ ಮಾತನಾಡಿದರು.
ಹಂಗಿಲ್ಲ ನಮ್ಮ ಬ್ಯಾಂಕಿನಾಗ. ನೀವು ಅಪ್ಲಿಕೇಶನ್ ಇಟ್ಟು ಇದು ಅಪ್ಲಿಕೇಶನ್ ಯಾರು, ಅವ್ರಿಗೆ ಜಾಮೀನು ಯಾರು, ಜಾಮೀನು ಮಾಡ್ಬೇಕಾದ್ರೆ ದಯವಿಟ್ಟು ತಾವು ಅಗದಿ ನೀವು ಸಾಲ ಮಾಡ್ಬೇಕಾದ್ರೆ ಒಬ್ರು ಯಾರು ಅಡಚಣೆ ಇದ್ರೆ ಸಾಲ ಮಾಡಿರ್ತೀರಿ. ದಯವಿಟ್ಟು ತಾವು ಸಾಲ ಮಾಡೋದು ಜಾಮೀನುಗಳನ್ನು ಮಾಡ್ಬೇಕಾದ್ರೆ ತುಂಬಿಸುವಂತ ವ್ಯವಸ್ಥೆ ಇದ್ರೆ ಮಾತ್ರ ಜಾಮೀನಕ್ಕೆ ಸಹಿ ಹಾಕ್ರಿ. ನೀವು ನಾಮಕೆ ವ್ಯವಸ್ಥೆ ನಾವು ನಾವು ಹೋಗ್ತೀನಿ, ನಾವು ಸಾಲ ಮಾಡ್ತೀನಿ, ನೀವು ಕಳಿಸ್ತಂತ ಅಂತ ದಯವಿಟ್ಟು ಮಾಡ್ಬೇಡಿ. ಇದು ಬ್ಯಾಂಕ್ ನಮ್ಮದು, ಎಲ್ಲರದು ಬ್ಯಾಂಕ್ ಅದ. ನೀವು ಈಗ ನಾವು ಬ್ಯಾಂಕ್ನಾಗ ಒಂದು 15 ಮಂದಿ ಡೈರೆಕ್ಟ್ ಇದ್ದಾಗ ಇದು ಯಾರ ಥ್ರೂದಿಂದ ಬ್ಯಾಂಕ್ನಾಗ ಅಪ್ಲಿಕೇಶನ್ ಬರ್ತದ, ಇದು ಗೊಳಸಂಗಿ ಬಸವರು ಬರ್ತದೆ, ಇಲ್ಲ ಅಧ್ಯಕ್ಷರು ಹಾಕ್ಯಾರೋ, ಉಪಾಧ್ಯಕ್ಷ ಹಾಕ್ಯಾರೋ, ಡೈರೆಕ್ಟರ್ ಹಾಕ್ಯಾರ, ಅವ್ರು ನಾವು ಸಾಲ ಹಾಕೋತ್ನಾಗೂ ಸದ್ಯಕ್ಕೆ ಅವ್ರ ಹೆಸರು ಬಾಂಡಿನ ಮೇಲೆ ಬರೀತೇವೆ. ಇದು ಯಾರು ಸಾಲ ಹಾಕ್ಸ್ಯಾರ ಅಂತ. ಯಾಕಂದ್ರೆ ಬ್ಯಾಂಕ್ನಾಗ ಸಾಲ ಹಾಕಿಸಿ ಮುಂದಿನ ವರ್ಷ ಒಬ್ರು ಇರ್ತಾರ, ಒಬ್ರು ಇರಲ್ಲ. ಈಗ ಮನೆ ಮನೆ ಏ ನಮ್ಮ ಅಪ್ಪರ ಸಾಲ ಮಾಡ್ಯಾರಿ, ನಾವು ಸಾಲ ಮಾಡಂಗಿಲ್ಲ, ನಾವು ಅವ್ರನ್ನೇ ಕೇಳ್ರಿ ಅನ್ನುವಂತಾಗಿಲ್ಲ. ದಯವಿಟ್ಟು ನೀವು ಸಾಲಕ್ಕೆ ಜಲ್ ಬಿಟ್ಟು ಸಾಲಕ್ಕೆ ಬರ್ರಿ, ಜಲ್ ಬಿಟ್ಟು ರೊಕ್ಕ ಬರ್ರಿ, ದಯವಿಟ್ಟು ಎಲ್ಲರೂ ತುಂಬಿ ತುಂಬಿ ಬ್ಯಾಂಕನ್ನು ಬೆಳೆಸಂತ ತಮ್ಮಲ್ಲಿ.
12% ಇದ್ದಿದ್ದನ್ನು 10% ಮಾಡಿರಿ ಅಂತೇಳಿ ಅಂದು. ಸೊ ಅದಕ್ಕೂ ಕೂಡ ಆಗಲೇ ಅವರು ನಮ್ಮವರ ಇವರು ಹೇಳಿದರು, ಇಲ್ಲ ನಾವು ಈಗಾಗಲೇ ಮೊನ್ನೆ ಸೆಪ್ಟೆಂಬರ್ 1ನೇ ತಾರೀಕಿನಿಂದ 10% ನಾವು ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಬಹಳಷ್ಟು ಕಡೆ ನಾವು ಸಾಲ ವಸೂಲಾತಿ ಕಾರ್ಯಕ್ರಮಗಳನ್ನು ಭಾಳ ಕಡೆ ಹಾಕೋತಾರೆ. ಎಲ್ಲ ಬ್ಯಾಂಕ್ಗಳಲ್ಲಿ ನಾವು ನೋಡ್ತೇವೆ. ಸಾಲ ವಸೂಲಾತಿ ಮತ್ತು ಸಾಲ ಮರುಪಾವತಿ ಅಂತಕ್ಕಂಥದ್ದು ಎರಡು ಶಬ್ದಗಳು ಬರ್ತವೆ. ಸಾಲ ವಸೂಲಾತಿ ಅಂದ್ರೆ ಬ್ಯಾಂಕಿನವರೇ ಹೋಗಿ ಅಡ್ಡಾಡಿ ಅವರಿಗೆ ಸಾಲ ವಸೂಲಿ ಮಾಡೋದು ಬೇರೆ. ಸಾಲ ಮರುಪಾವತಿ ಅಂದ ಕೂಡಲೇ ನಾವೇ ನಮ್ಮದು ಆ ಡ್ಯೂ ಡೇಟ್ ಬಂದದ ಏನೋ ಒಂದು ವಾರ ಇರ್ಲಕ್ಕಾಗಿ ನಾವೇ ಸಾಲ ಮರುಪಾವತಿ ಮಾಡೋದು ಬೇರೆ.
ಅವರಿಗೆ ಸಾಲವನ್ನು ಕೊಡಿಸಿ ಮರಳಿ ಸಾಲವನ್ನು ತುಂಬಿಸುವಂತಹ ಒಂದು ವ್ಯವಸ್ಥೆ ಮಾಡಲು ಇದ್ದಂತಹ ಕಮಿಟಿಯಿಂದ ಇವತ್ತೇನು ಹೇಳಿದ್ರು ಆಗಲೇ ಅವರು 5.7 ಅಂತ ಒಂದು ವಿಚಾರವನ್ನು ಹೇಳಿದಾಗ, ಹಿಂದಿನ ದಿನಮಾನದಲ್ಲಿ ನಾವು 20-30 ವರ್ಷಗಳ ಆ ಬ್ಯಾಂಕಿನ ಸಹಕಾರದೊಂದಿಗೆ 25% ಇವತ್ತು NPA ಇರ್ತಿತ್ತು. ಇವತ್ತು 5% NPA ಅದಂದ್ರೆ ನಾವು ಸಂತೋಷ ಮಾಡಬೇಕು. ಯಾಕೆಂದ್ರೆ ಸಮಸ್ಯೆಗಳು ಬಂದಾಗ ನಾನೇ ಒಬ್ಬ ಸಾಲಗಾರ, ನನ್ನಿಂದ ಕಟ್ಟಕ್ಕೆ ಆಗಂಗಿಲ್ಲ ಅಂದಾಗ ನನ್ನ ಮೋತಿ ನೋಡಿ ಆದರೂ ಒಂದು ಪರ್ಸೆಂಟೇಜ್ ಏರಿಸ್ಕೋಬೇಕಾಕೈತಿ. ಅಂತ ಒಂದು ವ್ಯವಸ್ಥೆಯಲ್ಲಿ ಇಷ್ಟೇನು ಭಾಳ ಕಡಿಮೆ ಅಲ್ಲ, 5.7 ಅಂದ್ರೆ. ಹಿಂದಿನ ದಿನಮಾನದಲ್ಲಿ 25-30% ರಿಕವರಿ ಆಗಲಾರ್ದಂಥ ಪರಿಸ್ಥಿತಿ ಇತ್ತು. ಇವತ್ತು ಪ್ರತಿಯೊಬ್ಬ ಸಾಲಗಾರ ಸದಸ್ಯ ತಾನು ಪಡೆದಂಥ ಸಾಲವನ್ನು ಮರಳಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಇವತ್ತಿನ ದಿವಸ ಆ ಸದಸ್ಯರು ಮಾಡಿದ್ರಿಂದ ಆ ಬ್ಯಾಂಕಿನಲ್ಲಿ ಯಾವುದೇ ವಸೂಲಿಗೆ ಹೋಗ್ಲಾರ್ದಂಥ ಒಂದು ವ್ಯವಸ್ಥೆಯನ್ನು ಯಾರು ಮಾಡಿಕೊಟ್ಟಿದ್ದಾರೆ ಅಂದ್ರೆ ಅದು ಇವತ್ತು ಬಂದಂಥ ಎಲ್ಲ ಸದಸ್ಯ ಬಂಧುಗಳು ಮಾಡಿಕೊಟ್ಟಿದ್ದಾರೆ ಅನ್ನೋಂಥ ಮಾತನ್ನು ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ನಾವು ಯಾವುದೇ ಸಮಯದಲ್ಲಿ ಈಗ 10 ಲಕ್ಷ ಸಾಲ ತಗೊಂಡೆ ರೀಪೇಮೆಂಟ್ ಮಾಡಿದ್ರೆ.
ಈ ಸಂದರ್ಭದಲ್ಲಿ ಲೋಕನಾಥ್ ಅಗರ್ವಾಲ್, ಶಂಕರಗೌಡ ಬಿರಾದರ್, ನೀಲು ನಾಯಕ್, SS Munjane, RV Yalameli, RM Kori, KL ತಿಪ್ಪನಗೌಡರ ಸೇರಿದಂತೆ ಶಾಖೆಗಳ ಸಿಬ್ಬಂದಿ ಹಾಗೂ ಸದಸ್ಯರು ಹಾಜರಿದ್ದರು. ವರದಿ ಅಬ್ಬಾಸ್ ಅಲಿ, ಹಾವೇರಿ.